ಎಲ್ಲರಿಗೂ ನಮಸ್ಕಾರ. ಇವತ್ತು ಮಲೆನಾಡು ಶೈಲಿಯಲ್ಲಿ ಮಟನ್ ಸಾರು ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ Hosakere kajjaaya ಅಂತ ಇವೆರಡನ್ನೂ ಕೂಡ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಈ Hosakere kajjaaya ಅನ್ನೋದು ಮಲೆನಾಡು ಕಡೆ ತುಂಬ ಜಾಸ್ತಿ ಮಾಡ್ತಾರೆ ಮತ್ತು ಇದು ತುಂಬಾ ಚೆನ್ನಾಗಿರುತ್ತೆ. ನಾಟಿ ಕೋಳಿ ಸಾರು ಜೊತೆಗೆ ಮತ್ತು ಮಟನ್ ಸಾರು ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದನ್ನು ಮಾಡೋದು ಕೂಡ ತುಂಬ ಈಸಿ. ನೋಡಿ, ಇದೇ ಕಜ್ಜಾಯ ವೈಟ್ ವೈಟ್ ಇದೆಯಲ್ವ, ಗೋಲ್ ಗೋಲ್ವಾಗಿ ರೌಂಡ್ ರೌಂಡ್ ಆಗಿದೆಯಲ್ವ, ಅದೇ. ಅವೆರಡನ್ನೂ ಕೂಡ ಇವತ್ತು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಒಂದು ಒಳ್ಳೆ ಕಾಂಬಿನೇಷನ್ ಇದು, ತುಂಬಾ ಚೆನ್ನಾಗಿರುತ್ತೆ. ಇವೆರಡನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ನಾನು ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 2 ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕೊಳ್ಳೋಣ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಮನೆಯಲ್ಲಿ ಅದನ್ನೇ ಹಾಕ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡ ನಂತರ ಇದು ನಾವು ಈಗ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇರೋದು ಮಟನ್ ಬೇಯಿಸ್ಕೊಳ್ಳೋದಕ್ಕೆ. ಸೊ ಇದಕ್ಕೆ ಒಂದು ಏಲಕ್ಕಿ, ಒಂದು ಚಕ್ಕೆ ಮತ್ತು ಒಂದು 2 ಲವಂಗ ಅಷ್ಟೇ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಾಯಿತು ಮತ್ತು ಈ ಚಕ್ಕೆ, ಲವಂಗ, ಏಲಕ್ಕಿ ಇವು ಮೂರು ಕೂಡ ಹಾಕಾಯಿತು. ಇದೊಂದು ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಂಬಿಡೋಣ. ಫ್ರೈ ಮಾಡಿಕೊಂಡು ಇವಾಗ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಒಂದು ಮೀಡಿಯಮ್ ಗಾತ್ರದ ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ ಅಷ್ಟೇ. ಇದು ಮಟನ್ ಅರ್ಧ kg ಇದೆ, ಸೊ ಇಷ್ಟು ಸಾಕಾಗುತ್ತೆ ಇದಕ್ಕೆ. ಜಸ್ಟ್ ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ಶುಂಠಿ ಮತ್ತು ಒಂದೆರಡೇ ಎರಡು ಎಸಳು ಬೆಳ್ಳುಳ್ಳಿ ಜಜ್ಜಿದ್ದನ್ನು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಮಟನ್ ಸೇರಿಸ್ತಾ ಇದ್ದೀನಿ ನಾನು. ಮಟನ್ ಅರ್ಧ kg ಇದೆ, ವಿತ್ ಲಿವರ್ ಇದೆ ಇದು. ಇದನ್ನು ಕೂಡ ಎಲ್ಲ ಸೇರಿಸ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಇದು ನಾವು ಮಟನ್ ನೀರು ಸೇರಿಸಿ ವಿಸಿಲ್ ಮಾಡೋಕ್ಕಿಂತ ಮುಂಚೆ ಆ್ಯಕ್ಚುಲಿ ಎಣ್ಣೆಯಲ್ಲೇ ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು. ಇವಾಗ ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ಅರಿಶಿನ ಪುಡಿ ಸೇರಿಸ್ಬಿಟ್ಟು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಸೇರಿಸೋಣ ಇದಕ್ಕೆ ಇವಾಗಲೇ, ಮತ್ತು ಆಮೇಲೆ ಸೇರಿಸ್ಬೇಕಾಗುತ್ತೆ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಇದನ್ನು ಮುಚ್ಚಿ ಚೆನ್ನಾಗಿ ಬೇಯಿಸಬೇಕು. ವಿಸಿಲ್ ಮಾಡೋಕ್ಕಿಂತ ಮುಂಚೆನೇ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಬೇಕಾಗುತ್ತೆ. ನೋಡಿ, ನೀರೆಲ್ಲ ಬಿಟ್ಕೊಂಡದು ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ನೀರು ಸೇರಿಸೋಣ. ಸುಮಾರು ಬೆಂದಿದೆ ಅದು ಇವಾಗ. ಇವಾಗ ನೀರು ಸೇರಿಸೋಣ. ನೀರು ಸ್ವಲ್ಪ ಜಾಸ್ತಿನೇ ಸೇರಿಸಿ, ಯಾಕಂದರೆ ಒಮ್ಮೊಮ್ಮೆ ತಳ ಹಿಡಿದು ಬಿಡುತ್ತೆ ಅದು ನೀರು ಕಡಿಮೆ ಆದರೆ. ಸೊ ಇದನ್ನು 9 ವಿಸಿಲ್ ಮಾಡ್ಕೊಳ್ಳೋಣ ಇವಾಗ. ಅಷ್ಟರೊಳಗಾಗಿ ಈಗ ಮಸಾಲೆ ರುಬ್ಬೋದಕ್ಕೆ ತಯಾರಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು, ಕೊಬ್ಬರಿ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಇವಾಗ ಕಡ್ಡಿ ಮೆಣಸು ಅಂತ ಹೇಳ್ತಾರೆ, ಇದು ನಮ್ಮ ಕಡೆ ಸಿಗುತ್ತೆ ಇದು. ನೀವು ಬ್ಯಾಡಗಿ ಮೆಣಸು ಮತ್ತು ಗುಂಟೂರು ಮೆಣಸು ಸೇರಿಸಿ ಹಾಕ್ಕೋಬೋದು. ಇದನ್ನು ಕೂಡ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಂಬಿಡೋಣ.
ಈ ಥರ ಮೆಣಸನ್ನು ಫ್ರೈ ಮಾಡಿ, ಮೆಣಸಿನ್ಕಾಯಿಯನ್ನು ಫ್ರೈ ಮಾಡಿ ಹಾಕೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ. ನಾವು ಪುಡಿಗಳನ್ನು ಹಾಕೋ ಬದಲು ಈ ಥರದ್ದು ಡೈರೆಕ್ಟಾಗಿ ಹುರ್ಕೊಂಡು ಹಾಕೋದ್ರಿಂದ ಮಟನ್ ಕರಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಆ ಮೆಣಸಿನ್ಕಾಯಿ ತೆಕ್ಕೊಂಡಿದ್ದೀನಿ ನಾನು ಹುರ್ಕೊಂಡು. ಇವಾಗ ಅದೇ ಬಾಣಲೆಗೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದರಲ್ಲಿ 2 ಲವಂಗ ಇದೆ, 1 ಚಕ್ಕೆ ಇದೆ, ಸ್ವಲ್ಪ ಬಡೆ ಸೊಪ್ಪಿದೆ ಮತ್ತು ಸ್ವಲ್ಪ ಗಸಗಸೆ ಇದೆ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಇವಾಗ ನಾನು ಮೂರು ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ. ಮೊದಲು ಕೂಡ ಬೇಯೋದಕ್ಕೆ ಕೂಡ ಹಾಕ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಮತ್ತು ಇವಾಗ ಒಂದು 2 ಆನಿಯನನ್ನು ಚೆನ್ನಾಗಿ ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ನಾವು ಟೊಮೆಟೊ ಕೂಡ ಸೇರಿಸೋಣ. ಟೊಮೆಟೊ ನಾಟಿ ಟೊಮೆಟೊ ತೊಗೊಂಡಿದ್ದೀನಿ, ಅದು ಕೂಡ 2 ಇದೆ ಮೀಡಿಯಮ್ ಗಾತ್ರದ್ದು. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡೋಣ ಈ ಥರ. ಇವಾಗ ಇದಕ್ಕೆ ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ. ಎಲ್ಲವನ್ನು ಫ್ರೈ ಮಾಡೋದಕ್ಕೆ ಸೇರಿಸ್ಕೊಬಿಡ್ಬೇಕು, ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ ಮಸಾಲೆ ಇದು. ಇವಾಗ ಸ್ವಲ್ಪ ಸ್ವಲ್ಪ ಗರಂ ಮಸಾಲೆ ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಪುಡಿ ಸೇರಿಸೋಣ. ಅರಿಶಿನ ಪುಡಿ ಬೇಯಿಸುವಾಗಲೂ ಸ್ವಲ್ಪ ಹಾಕ್ಕೊಂಡಿದ್ವಲ್ವ, ಇವಾಗ ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ. ಇದೆಲ್ಲವನ್ನು ಕೂಡ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಕಾಯಿ ತುರಿ ಅಥವಾ ಕಾಯಿ ನಾನು ಪೀಸ್ ಮಾಡ್ಕೊಂಡಿದ್ದೀನಿ ಇಲ್ಲಿ, ನೀವು ತುರಿದು ಕೂಡ ಹಾಕೋಬೋದು. ಕಾಯಿ ತುರಿ ಕೂಡ, ಕಾಯಿ ಪೀಸಸ್ ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ ನಾನು ಇಲ್ಲಿ. ಇದನ್ನು ಕೂಡ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಈ ಥರ ಎಲ್ಲವನ್ನು ಫ್ರೈ ಮಾಡ್ಕೋಬೇಕು. ಇದು ಆಗಿದೆ, ಇವಾಗ ಫ್ರೈ ಮಾಡ್ಕೊಂಡಾಗಿದೆ, ಇದೆಲ್ಲವೂ ರೆಡಿ ಆಗಿದೆ. ಇದು ತಣ್ಣಗಾದ್ಮೇಲೆ ಇದು ರುಬ್ಕೊಂಡ್ರೆ ಮಸಾಲೆ ರೆಡಿ ಆಗಿಬಿಡುತ್ತೆ. ಇದಕ್ಕೆ ಬೇಕಾದರೆ ನೀವು ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಸೇರಿಸ್ಕೋಬೋದು. ಇವಾಗ ನಾವೇನು ಮೊದಲೇ ಹುರ್ಕೊಂಡಿದ್ವಲ್ಲ ಆ ಮೆಣಸನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಫ್ರೈ ಆಗಿದೆ. ಇವಾಗ ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನು ರುಬ್ಕೊಂಡ್ಬಿಟ್ರೆ ಆಗೋಯ್ತು, ಮಸಾಲೆ ರೆಡಿ ಆಗೋಯ್ತು. ಇವಾಗ ನಾವು ಒಂದು ಬಾಣಲೆಗೆ ಏನು ವಿಸಿಲ್ ಮಾಡ್ಕೊಂಡಿದ್ವಲ್ಲ, 9 ವಿಸಿಲ್ ಮಾಡ್ಕೊಂಡಿದ್ವಲ್ಲ ಮಟನ್, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕುದಿ ಬರಲಿ. ಒಂದು ಕುದಿ ಬರುವಾಗ ಇವಾಗ ಏನು ರುಬ್ಕೊಂಡಿದ್ವಲ್ವ ನಾವು ಮಸಾಲೆ, ಅದನ್ನು ಸೇರಿಸ್ಕೊಂಡ್ಬಿಡೋಣ. ಈ ಥರ ನಾವು ಮಸಾಲೆ ಸಪ್ರೇಟ್ ಮಾಡಿಕೊಂಡು ಮತ್ತು ಮಟನನ್ನು ಕೂಡ ಸೆಪ್ರೇಟ್ ಬೇಯಿಸ್ಕೊಂಡು ಈ ಥರ ಸಪ್ರೇಟ್ ಸೇರಿಸ್ಕೊಳ್ಳೋದ್ರಿಂದ, ಸೇರಿಸಿ ಬೇಯಿಸೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಈ ಮಟನ್ ಕರಿ ಅನ್ನೋದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು, ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ನೀರು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಕುದಿಸೋಣ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇವಾಗ ಮಟನ್ ಬೇಯುವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ವಲ್ವ, ಈಗ ಸ್ವಲ್ಪ ರುಚಿ ನೋಡಿಕೊಂಡು ಹಾಕ್ಕೋಬೇಕು. ಆಯಿತು, ಮಟನ್ ಸಾರು ರೆಡಿ ಆಗೋಯ್ತು. ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡಿದರೆ. ಇದು ಮಲೆನಾಡಿನಲ್ಲಿ ಇದೇ ಥರ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ಕಾಂಬಿನೇಷನ್ ಆಗಿ Hosakere kajjaaya ಅದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇವಾಗ ಒಂದು ಗ್ಲಾಸಲ್ಲಿ ನಾನು 1.75 ಗ್ಲಾಸಷ್ಟು ನೀರು ತಗೊಳ್ತಾ ಇದ್ದೀನಿ.
1.75 ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಸಣ್ಣಗೆ ಹೆಚ್ಚಿದ ಒಂದೇ ಒಂದು ತುಂಡಿ ಈರುಳ್ಳಿ ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಯಾಕೆಂದರೆ ನಾವು ಎಣ್ಣೆಯಲ್ಲಿ ಆ ಕಜ್ಜಾಯಗಳನ್ನು ಹಾಕಿದಾಗ ಸಿಡಿಬಾರ್ದು ಅನ್ನೋದಕ್ಕೋಸ್ಕರ ಈ ಥರ ಹಾಕ್ತಾರೆ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈರುಳ್ಳಿ ತುಂಬ ಸಣ್ಣದಾಗಿ ಹೆಚ್ಕೊಂಡಿರಬೇಕು. ಇದು ಬಾಯ್ಲ್ ಆಗ್ತಿದೆ ಇವಾಗ. ಇವಾಗ ಇದು ಕುದಿಯುವಾಗ ನಾವು ಅದೇ ಸೇಮ್ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿ ತರಿಯನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ತುಂಬ ನುಣ್ಣಗಿರೋ ಹಿಟ್ಟು ತಗೋಬಾರ್ದು, ಚೆನ್ನಾಗಾಗಲ್ಲ. ಸ್ವಲ್ಪ ತರಿ ತರಿ ಇರಬೇಕು. ಅದನ್ನು ಸೇರಿಸ್ಕೊಂಡಾಗಿದೆ ಇವಾಗ. ಇವಾಗ ಇದನ್ನು ಸ್ವಲ್ಪ ಮುಚ್ಚಿ ಬೇಯಿಸ್ಕೊಂಡು ಈ ಥರ ಕಲಿಸ್ಕೊಂಬಿಡೋಣ. ನೋಡಿ, ಇದು ಕಜ್ಜಾಯಕ್ಕೆ ರೆಡಿಯಾಗಿದೆ ಇವಾಗ. ಈ ಥರ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಗೋಯ್ತು. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ತಟ್ಟೆಯನ್ನು ನಾನು ಉಲ್ಟಾ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಅದಕ್ಕೆ ನೀರು ಸವರ್ಕೊಂಡು ಈ ಹಿಟ್ಟನ್ನು ಬೇಯಿಸ್ಕೊಂಡು ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ತಗೊಂಡು ಸ್ವಲ್ಪ ನಾದ್ಕೋಬೇಕಾಗುತ್ತೆ ಇದನ್ನು. ಈ ಥರ ಸ್ವಲ್ಪ ನಾದ್ಕೊಂಬಿಡೋಣ. ನಾದ್ಕೊಂಡು ಸ್ವಲ್ಪ ಒಂದು ಲಿಂಬೆ ಗಾತ್ರದಷ್ಟು ತಗೊಂಡು ಆ ಹಿಟ್ಟನ್ನು ನಾವೀಗ ಕೋಡ್ಬಳೆ ಏನು ಮಾಡ್ತೀವಲ್ವ, ಆ ಕೋಡ್ಬಳೆ ಶೇಪಲ್ಲೇ ಈ ಥರ ಮಾಡ್ಕೊಂಬಿಡೋಣ. ಈ ಥರ ಮಾಡಿಕೊಂಡು ಎಡ್ಜಸ್ಸನ್ನು ಈ ಥರ ಕಟ್ ಮಾಡ್ಕೊಂಬಿಡೋಣ. ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡಿದರೆ ಆಗೋಯ್ತು. ಈ ಥರ ಜಾಯಿಂಟ್ ಮಾಡಿದರೆ ಕಜ್ಜಾಯ ರೆಡಿ ಆಗೋಯ್ತು. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ತುಂಬ ಒಂದು ಗರಿಗರಿಯಾದ ರುಚಿಕರವಾದ ಒಂದು ಒಳ್ಳೆ ಕಾಂಬಿನೇಷನ್ ಇದು. ಮಟನ್ ಸಾರಿಗಾಗಲಿ ಅಥವಾ ಚಿಕನ್ ಸಾರಿಗಾಗಲಿ ಯಾವುದಕ್ಕಾದ್ರೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಎಲ್ಲವನ್ನು ಮಾಡ್ಕೊಂಬಿಡೋಣ. ಒಂದು ಸತಿ ಈ ಥರ ಮಾಡಿಕೊಂಡು ಆಮೇಲೆ ಕರೆದ್ರಾಯಿತು. ನೋಡಿ, ಎಲ್ಲ ರೆಡಿಯಾಗಿದೆ ಇವಾಗ. ಒಂದು 20 ಕಜ್ಜಾಯ ಇದೆ ಇದರಲ್ಲಿ. ಹೊಸಕರೆ ಕಜ್ಜಾಯ ಅಂತ ಹೇಳ್ತೀವಿ ನಾವು ನಮ್ಮ ಕಡೆ. ಸೊ ರೆಡಿಯಾಗಿದೆ ಇವಾಗ ಇದು. ಇದನ್ನು ಇವಾಗ ಕರ್ಕೊಂಬಿಟ್ರೆ ಆಗೋಯ್ತು. ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ ಇದನ್ನು. ತುಂಬ ಗರಿಗರಿಯಾಗಿ ಬರುತ್ತೆ. ತುಂಬ ಒಂದು ಒಳ್ಳೆ ಕಾಂಬಿನೇಷನ್. ನಮ್ಮ ಅಪ್ಪಾಜಿಯವರಿಗೆ, ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರಿಗೆ ತುಂಬ ಇಷ್ಟವಾದ ಖಾದ್ಯ ಇದು ಅಂತ ಕೇಳ್ಪಟ್ಟಿದ್ದೆ ನಾನು. ಅವ್ರು ನಾಟಿ ಕೋಳಿ ಸಾರು ಜೊತೆಗೆ ಇದನ್ನು ತುಂಬ ಇಷ್ಟಪಡ್ತಿದ್ರು ಅಂತ. ನಿಜವಾಗ್ಲೂ ಇದು ತುಂಬಾ ಒಂದು ಒಳ್ಳೆ ಕಾಂಬಿನೇಷನ್ನೇ ಬಿಡಿ, ಅಷ್ಟು ಚೆನ್ನಾಗಿರುತ್ತೆ. ನೀವು ಕೂಡ ನಿಮ್ಮ ಮನೆಗಳಲ್ಲಿ ಮಾಡಿ, ಮಟನ್ ಸಾರು ಮಾಡಿದಾಗೆಲ್ಲ ಇದನ್ನು ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಒಂದು ಒಳ್ಳೆ ಸ್ವಾದಿಷ್ಟಕರವಾದ ಮಟನ್ ಕರಿ ಮತ್ತು Hosakere kajjaaya ready. Thank you so much for watching. ಧನ್ಯವಾದಗಳು.